ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 15/1/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನಿಕುಲು ಜೋಕ್ಲೆನ ಸ್ವಚ್ಛ ಬುದ್ಧಿದಾದ ಮಲ್ಪೆರೆ ಬಾಬಾ ಬೈದಿರು. ಸ್ವಚ್ಛ ಅನಗ ದೇವತೆಯರ ಸಾಧ್ಯ ಪುಂಡು. ಪ್ರಶ್ನೆ: ಈ ಡ್ರಾಮದ ಮಲ್ತಿನಂಚಿನ ಅತನ ಮಲ್ತದು ಮಲ್ತಿನಂಚಿನ ಪ್ಲಾನ್ ಒವ್ವಾದುಂಡು? ಒಯ್ದು ಬಾಬಲ ಸಹ ಬಿಡುಗಡೆಯರ ಸಾಧ್ಯ ಇಜ್ಜಿ. ಉತ್ತರ: ಪ್ರತಿಯೊಂಜಿ ಕಲ್ಪೊಡು ಬಾಬಾ ತನ್ನ ಜೋಕ್ಲೆನ ಕೈತಲ ಬರೊಡಾಪುಂಡು. ಪತಿತ ದುಃಖಿ ಜೋಕ್ಲೆನು ಸುಖಿಯಾದ ಮಲ್ಪೊಡು. ಈ ಡ್ರಾಮದ ಪ್ಲಾನ್ ಮಲ್ತದನು. ಈ ಬಂಧನೊರ್ದು ಬಾಬಲ ಸಹ ಬಿಡುಗಡೆಯರೆ ಸಾಧ್ಯ ಇಜ್ಜಿ. ಪ್ರಶ್ನೆ: ಓದವನ ಬಾಬನ ಮುಖ್ಯ ವಿಶೇಷತೆ ಒವ್ವಾದುಂಡು? ಉತ್ತರ: ಆರು ಮಸ್ತ್ ನಿರಹಂಕಾರಿಯಾದ ಪತಿತ ಪ್ರಪಂಚ ಪತಿತ ಶರೀರಡು ಬರ್ಪೆರು. ಬಾಬಾ ಈ ಸಮಯಡು ನಿಕ್ಲೆನ ಸ್ವರ್ಗಗು ಮಾಲೀಕಾದ್ ಮಲ್ಪೆರು. ನಿಕುಲು ಐದು ಬೊಕ್ಕ ಅರೆಗ್ ದ್ವಾಪರೊಡ್ದು ಬಂಗಾರದ ಮಂದಿರನು ಮಲ್ಪರು. ಗೀತೆ ಈ ಪಾಪದ ಪ್ರಪಂಚೊರ್ದು. ಓಂ ಶಾಂತಿ. ರಡ್ಡು ಪ್ರಪಂಚಲುಂಡು, ಒಂಜಿ ಪಾಪದ ಪ್ರಪಂಚ, ನಾನೊಂಜಿ ಪುಣ್ಯದ ಪ್ರಪಂಚವಾದುಂಡು ಪನ್ಪುನ ಗೀತೆಯನ್ನು ಮಧುರಾತಿ ಮಧುರ ಆತ್ಮಿಕ ಜೋಕುಲು ಕೇಂದರು. ದುಃಖದ ಪ್ರಪಂಚ ಬೊಕ್ಕ ಸುಖದ ಪ್ರಪಂಚ. ಸುಖ ಖಂಡಿತ ಹೊಸ ಪ್ರಪಂಚಡು ಹೊಸ ಇಲ್ಲಲು ಉಪ್ಪೆರೆ ಸಾಧ್ಯ ಉಂಡು. ಪರತಿ ಇಲ್ಲಲು ದುಃಖನೇ ಉಪ್ಪುಂಡು. ಐನೆರ್ದವರ ಐನು ಸಮಾಪ್ತಿ ಮಲ್ಪೊಡಾಪುಂಡು. ಕೂಡ ಹೊಸ ಇಲ್ಲಲು ಸುಖೊಟ್ಟು ಪೋಡಾಪುಂಡು. ಇತ್ತೆ ಜೋಕ್ಲೆ ಗೊತ್ತುಂಡು ಭಗವಂತನು ಒವ್ವೆ ಮನುಷ್ಯ ಮಾತ್ರ ತೆರಿದಿಜೆರು. ರಾವಣ ರಾಜ್ಯ ಆದುಪ್ಪುನ ಕಾರಣ ಪೂರ್ತಿ ಕಲ್ಲು ಬುದ್ಧಿ ತಮ್ಮ ಪ್ರಧಾನ ಬುದ್ಧಿ ದಕ್ಕಲಾದ ಬುಡ್ತೇರು. ಬಾಬಾ ಬತ್ತದು ತೆರಿಪವೇರು ಎಂಕ್ ಭಗವಂತೆ ಪಂದು ಪನ್ಪೇರು. ಅಂಡ ಏರ್ಲ ತೆರಿಯೊಂಜೆರು. ಭಗವಂತನು ತೆರಿಯೊಂದಿಜೆರು ಪಂದಿತ್ತಂಡ ಒವ್ವೆ ಕೆಲಸಗು ಬರ್ಪುಜೇರು. ದುಕ್ಕೊಡೆ ಹೇ ಪ್ರಭು ಹೇ ಈಶ್ವರ ಪಂದು ಪಂಡದು ಲೆಪ್ಪೇರು. ಅಂಡ ಒರಿ ಮನುಷ್ಯ ಮಾತ್ರ ಸಹ ಬೇಹದ್ದದ ಬಾಬಾ ರಚಯಿತನ ತೆರಿದಿಜೇರು. ಇಂದು ಅದ್ಭುತವಾದುಂಡು. ಸರ್ವ್ಯಾಪಿ ಪಂದು ಪಂಡದು ಬುಡ್ಪೇರು. ಮೀನು ಮೊಸಳೆಡು ಪರಮಾತ್ಮ ಉಲ್ಲೇರು ಪಂದು ಪಂಡದು ಬುಡ್ಪೇರು. ಈ ರೀತಿ ಪರಮಾತ್ಮಗ ನಿಂದನೆ ಮಲ್ಪೇರು. ಬಾಬಾ ಗೇತು ನಿಂದನೆ ಮಲ್ಪೇರು. ಐನೆರ್ದವರ ಭಾರತಡು ಎನ್ನ ಬೊಕ್ಕ ದೇವತೆಗಳ ನಿಂದನೆ ಮಲ್ತೊಂದು ಏನೇನು ಜತೊಂದು ತಮ್ಮ ಪ್ರಧಾನ ಆದ ಬುಡ್ಪೇರು. ಅಪಗೆಯಾನು ಬರ್ಪೆ ಪನ್ಪುನ ಭಗವನ್ ವಾಚ ಉಂಡು. ಡ್ರಾಮಾ ಅನುಸಾರ ಈ ಪಾರ್ಟಿಡು ಕೂಡ ಬರುಡು ಪಂದು ಜೋಕುಲು ಪನ್ಪೇರು. ಬಾಬಾ ಪನ್ಪೇರು ಈ ಡ್ರಾಮಾ ಮಲ್ತದು ಮಲ್ತದು ಯಾನ್ಲ ಸಹ ಡ್ರಾಮಡ ಬಂಧನುಡು ಬಂಧಿತ ಆದುಲ್ಲೆ. ಈ ಡ್ರಾಮೊರ್ದು ಯಾನ್ಲ ಸಹ ಬಿಡುಗಡೆ ಆಯೆರೆ ಸಾಧ್ಯ ಇಜ್ಜಿ. ಯಾನ್ಲ ಸಹ ಪತಿತೆರೆನು ಪಾವನಾದು ಮಲ್ಪೆರೆ ಬರುಡಾಪುಂಡು. ಇಜ್ಜಿ ಪಂಡಿತ್ತನ ಪೊಸ ಪ್ರಪಂಚನು ಏರ್ ಸ್ಥಾಪನೆ ಮಲ್ಪೆರು. ಜೋಕ್ಲೆನು ರಾವಣ ರಾಜ್ಯ ದುಃಖೊರ್ದು ಬಿಡುಗಡೆ ಮಲ್ತದು ಪೊಸ ಪ್ರಪಂಚಕ್ಕೆ ಏರುಲೆ ತಂದು ಪೋಪೆರು. ಭಲೆ ಈ ಪ್ರಪಂಚಡು ಮಸ್ತ್ ಧನವಂತ ಮನುಷ್ಯರುಲ್ಲೆರು. ಎಂಕುಲು ಸ್ವರ್ಗುಡು ಉಲ್ಲ ಪಂದು ತೆರಿವೆರು. ಧನ ಉಂಡು, ಮಹಲುಂಡು, ವಿಮಾನ ಉಂಡು. ಅಂಡ ಅಚಾನಕ್ ಏರ್ ಆಂಡಲ ರೋಗಿಯಾದ ಬುಡಿಯೆರಡ ಕುಲ್ದಿತ್ತಿಲೆಕನೆ ಸೈತೆರಡ ಏತು ದುಃಖಿಯಾದ ಬುಡುಪೆರು.
ಅಕ್ಲೆಗ್ ಸತ್ಯಯುಗೊಟ್ಟು ಏಪಲ ಅಕಾಲ ಮೃತ್ಯು ಉಪ್ಪುಜಿ, ದುಃಖದ ಪಾತೆರ ಉಪ್ಪುಜಿ ಪಂದ್ ಗೊತ್ತಿಜ್ಜಿ. ಅಲ್ಪ ಆಯಸ್ಸು ಸಹ ಮಲ್ಲ ಆದುಪ್ಪುಂಡು. ಮುಲ್ಪಂತು ಅಚಾನಕ್ ಸೈಪೇರು. ಸತ್ಯಯುಗೊಟ್ಟು ಅಂಚಿನ ಪಾತೆರಲು ಉಪ್ಪುಜಿ. ಇಂದು ಸಹ ಏರೆಗ್ಲ ಗೊತ್ತಿಜ್ಜಿ. ಆಯ್ನೆರ್ದವರ ಬಾಬಾ ಏತ್ ತುಚ್ಛ ಬುದ್ಧಿದಕುಲು ಪಂದ್ ಪನ್ಪೆರು. ಯಾನು ಬತ್ತದು ಮೊಕುಲೆನ್ ಸ್ವಚ್ಛ ಬುದ್ಧಿದಕುಲಾದ್ ಮಲ್ಪುವೆ. ರಾವಣ ಕಲ್ಲು ಬುದ್ಧಿದಕುಲಾದ್ ಮಲ್ತದು ಸ್ವಚ್ಛ ಬುದ್ಧಿದಕುಲಾದ್ ತುಚ್ಛ ಬುದ್ಧಿದಕುಲಾದ್ ಮಲ್ಪುವೆ. ಭಗವಂತೆ ಸ್ವಚ್ಛ ಬುದ್ಧಿ ಮಲ್ತೊಂದುಲ್ಲೆರ್. ಬಾಬಾ ನಿಕ್ಲೆನ್ ಮನುಷ್ಯರೆರ್ದ್ ದೇವತೆ ಆದ್ ಮಲ್ತೊಂದುಲ್ಲೆರ್. ಮಾತ ಜೋಕುಲು ಸೂರ್ಯವಂಶಿ ಮಹಾರಾಜ ಮಹಾರಾಣಿಯರೇ ಬೈದೆರು ಪಂದ್ ಪನ್ಪೆರು. ಗುರಿ ಉದ್ದೇಶ ನಿಕಲ್ನ ಎದುರುಡು ಉಂಡು. ನರರ್ದು ನಾರಾಯಣ ಅವಡು ಇಂದು ಸತ್ಯನಾರಾಯಣನ ಕಥೆಯಾದುಂಡು. ಐರ್ದ್ ಬೊಕ್ಕ ಭಕ್ತಿಡ್ ಬ್ರಾಹ್ಮಣರ ಕಥೆನು ತೆರಿಪಾವೊಂದುಪ್ಪೆರು. ವಾಸ್ತವಿಕವಾದ ಒವ್ವಾಂಡಲ ನರರ್ದು ನಾರಾಯಣ ಆಪೆರ್ದಾನೆ. ನಿಕುಲು ವಾಸ್ತವಿಕವಾದ ನರರ್ದು ನಾರಾಯಣ ಬೈದರು. ಕೆಲವೆರು ತಮ್ಮ ಸಂಸ್ಥೆದ ಉದ್ದೇಶ ಎಂಚಿನಾದುಂಡು ಪಂದ್ ಕೇನ್ನಗ ನರರ್ದು ನಾರಾಯಣ ಆವೊಡು ಪಂದ್ ಪನ್ಲೆ. ಇಂದು ಎಂಕಲ್ನ ಉದ್ದೇಶ ಆದುಂಡು. ಆಂಡ ಇಂದು ಒವ್ವೇ ಸಂಸ್ಥೆ ಅತ್ತು, ಇಂದು ಪರಿವಾರವಾದುಂಡು. ಬಾಬಾ ಪಂಡ ಅಪ್ಪ ಅಮ್ಮ ಬೊಕ್ಕ ಜೋಕುಲು ಕುಲ್ದೆರು. ಭಕ್ತಿ ಮಾರ್ಗೊಡು ನಿಕುಲೇ ಅಪ್ಪ ಅಮ್ಮ ಪಂದ್ ಗಾಯನ ಮಲ್ತೊಂದಿತ್ತರು. ಮಾತಾ ಪಿತಾ ಬನ್ನಗ ಅಪಾರ ಸುಖ ಪಡೆಯುವ ಎಂಕುಲು ವಿಶ್ವಗು ಮಾಲೀಕಾದುಲ್ಲ ಪಂದ್ ಪನೊಂದಿತ್ತೆರು. ಇತ್ತೆ ನಿಕುಲು ವಿಶ್ವಗು ಮಾಲೀಕಾವೊಂದುಲ್ಲರತ್ತೆ, ಸ್ವರ್ಗಗು ಮಾಲೀಕಾದುಲ್ಲರತ್ತೆ. ಇತ್ತೆ ಅಂಚಿನ ಬಾಬನು ತೂದು ಏತು ಖುಷಿ ನಶೆ ಏರೋಡು. ಏರೇನು ಅರ್ಧಕಲ್ಪ ಹೇ ಭಗವಂತ ಬಲೆ ಈರು ಬತ್ತರಡ ಈರೆರ್ದು ಎಂಕುಲು ಮಸ್ತ್ ಸುಖನು ಪಡೆಪ ಪಂದ್ ನೆನಪು ಮಲ್ತೊಂದಿತ್ತರು. ಬೇಹದ್ದದ ಬಾಬಂತು ಬೇಹದ್ದದ ಆಸ್ತಿನ ಕೊರ್ಪೆರು. ಅವು ಸಹ 21 ಜನ್ಮಗಾದು ಕೊರ್ಪೆರು. ಯಾನು ನಿಕುಲೆನ್ ದೈವಿ ಸಂಪ್ರದಾಯ ಇತ್ತಿನಕುಲಾದ್ ಮಲ್ಪುವೆ ಪಂದ್ ಬಾಬಾ ಪನ್ಪೆರು. ರಾವಣ ಅಸುರಿ ಸಂಪ್ರದಾಯದ ಮಲ್ಪುವೆ. ಯಾನು ಆದಿ ಸನಾತನ ದೇವಿ ದೇವತಾ ಧರ್ಮನು ಸ್ಥಾಪನೆ ಮಲ್ಪುವೆ. ಅಲ್ಪ ಪವಿತ್ರತೆ ಕಾರಣ ಆಯಸ್ಸುಲ ಸಹ ಜಾಸ್ತಿ ಉಪ್ಪುಂಡು. ಮುಲ್ಪ ಭೋಗಿ ಅಚಾನಕ್ ಸೈಪೆರು. ಅಲ್ಪ ಯೋಗೊಡ್ದು ಆಸ್ತಿ ತಿಕ್ಕದುಪ್ಪುಂಡು. ಆಯಸ್ಸುಲ ಸಹ 105 ವರ್ಷ ಉಪ್ಪುಂಡು. ತಮ್ಮ ಸಮಯಡ್ ಒಂಜಿ ಶರೀರನು ಬುಡ್ದು ಬೇತೆ ಶರೀರನು ಪಡೆಪೆರು. ಬಾಬನೇ ಜ್ಞಾನನು ಕೊರ್ಪೆರು. ಭಕ್ತರು ಭಗವಂತನು ನಾಡುವೆರು. ಶಾಸ್ತ್ರನು ಓದೋಡು ಪಂದ್ ತೆರಿವೆರು. ತೀರ್ಥಯಾತ್ರೆಗಳು ಮಲ್ಪುನವು ಇಂಚಿನ ಮಾತಲ ಭಗವಂತನ ಮಿಲನ ಮಲ್ಪುನ ಮಾರ್ಗೋಲು ಪಂದ್ ತೆರಿವೆರು. ಇಂದು ಮಾರ್ಗ ಅತ್ತು ಪಂದ್ ಬಾಬಾ ತೆರಿಪವೆರು. ಮಾರ್ಗ ಅಂತೂ ಯಾನೆ ತೆರಿಪವೆ. ಹೇ ಕುರುಡೆರೆಗ್ ಊರುಗೋಳು ಪ್ರಭು ಬಲೆ ಎಂಕ್ಲೆನ್ ಶಾಂತಿಧಾಮ ಸುಖಧಾಮಗುಲೆ ತೊಂದು ಪೋಲೆ ಪಂದ್ ನಿಕುಲು ಪನೊಂದಿತ್ತಾರೆ.
ಬಾಬಾನೇ ಸುಖಧಾಮದ ಮಾರ್ಗನು ತೆರಿಪಾವೆರು. ಬಾಬಾ ಏಪಲ ದುಃಖನು ಕೊರ್ಪುಜೆರ್. ಉಂದಂತೂ ಬಾಬಾನ ಮಿತ್ತ್ ಅಸತ್ಯ ನಿಂದನೆ ಪಾಡುವೆರು. ಏರಾಂಡಲ ಸೈತೆರ್ಡ ಭಗವಂತನ ನಿಂದನೆ ಮಲ್ಪುವೆರು. ಯಾನ್ ಏರನಾಂಡಲ ಕೆರ್ಪೆನೆ ಅತ್ ದುಃಖನು ಕೊರ್ಪೆನೆ ಪಂದ್ ಬಾಬಾ ಪನ್ಪೆರ್. ಇಂದು ಅಂತೂ ಪ್ರತಿಯೊರ್ನಲ ತಮ್ಮ ತಮ್ಮ ಪಾರ್ಟ್ ಉಂಡು. ಯಾನ್ ವಾ ರಾಜ್ಯನು ಸ್ಥಾಪನೆ ಮಲ್ಪೆ ಅಲ್ಪ ಅಕಾಲ ಮೃತ್ಯು ದುಃಖ ಇಂಚಿನವು ಏಪಲ ಆಪುನೇ ಇಜ್ಜಿ. ಯಾನ್ ನಿಕಲೆನ್ ಸುಖಧಾಮಗು ಲೆತೊಂದು ಪೋಪೆ. ಜೋಕುಲೆಗ್ ರೋಮಾಂಚನ ಆವೊಡು. ಓ ಬಾಬಾ ಎಂಕ್ಲೆನ್ ಪುರುಷೋತ್ತಮ ಆದ್ ಮಲ್ತೊಂದುಲ್ಲೆರ್. ಸಂಗಮಯುಗಕ್ಕು ಪುರುಷೋತ್ತಮ ಪಂದ್ ಪನೊಡಾಪುಂಡು ಪನ್ಪುನವು ಮನುಷ್ಯರಿಗೆ ಗೊತ್ತಿಜ್ಜಿ. ಭಕ್ತಿ ಮಾರ್ಗಡು ಭಕ್ತೆರು ಪುರುಷೋತ್ತಮ ಮಾಸ ಅಂಚಿನ ಮಾತ ಮಲ್ತುದೆರ್. ವಾಸ್ತವಿಕವಾದ ಇಂದು ಪುರುಷೋತ್ತಮ ಯುಗವಾದುಂಡು. ಏಪ ಬಾಬಾ ಬತ್ತದು ಶ್ರೇಷ್ಠಾತಿ ಶ್ರೇಷ್ಠ ಆದ್ ಮಲ್ಪೆರು. ಇತ್ತೆ ನಿಕುಲು ಪುರುಷೋತ್ತಮ ಆವೊಂದುಲ್ಲರು. ಮಾತೆರ್ದಲ ಹೆಚ್ಚ ಪುರುಷೋತ್ತಮೆರು ಲಕ್ಷ್ಮೀನಾರಾಯಣರಾದುಲ್ಲೆರ್. ಮನುಷ್ಯರು ಒಂತೆಲ ತೆರಿಯೊಂದಿಜ್ಜೆರ್. ಏರುನ ಕಲೆಟ್ ಲೆತೊಂದು ಪೋಪುನಕುಲು ಒರಿಯೇ ಬಾಬಾ ಆದುಲ್ಲೆರ್. ಏನಿದ ಮಿತ್ತ್ ತೆರಿಪೋನವು ಮಸ್ತ್ ಸಹಜವಾದುಂಡು. ಇತ್ತೆ ಗೊಬ್ಬು ಪೂರ್ಣ ಆದುಂಡು. ಇಲ್ಲಗ್ ಪಿರ ತಿರುಗುಲೆ ಪಂದ್ ಬಾಬಾ ಪನ್ಪೆರ್. ಇತ್ತೆ ಈ ಚೀಚಿ ಶರೀರನು ಬುಡೊಡು. ನಿಕುಲು ಸುರುಕು ಪೊಸ ಪ್ರಪಂಚಡು ಸತೋ ಪ್ರಧಾನ ಆದಿತ್ತರ. 584 ಜನ್ಮನು ಧಾರಣೆ ಮಲ್ತದು ಶೂದ್ರ ಆದುಲ್ಲರು. ಇತ್ತೆ ಕೂಡ ಶೂದ್ರೆರ್ದು ಬ್ರಾಹ್ಮಣ ಆವೊಂದುಲ್ಲರು. ಇತ್ತೆ ಬಾಬಾ ಭಕ್ತಿದ ಫಲನು ಕೊರ್ರೆ ಬೈದೆರ್. ಬಾಬಾ ಸತ್ಯಯುಗಟು ಫಲನು ಕೊರ್ತೆರ್. ಬಾಬಾ ಸುಖದಾತ ಆದುಲ್ಲೆರ್. ಬಾಬಾ ಪತಿತ ಪಾವನ ಪರ್ಪೆರ್ ಅಂದಿತ್ತುಂಡ ಇಡೀ ಪ್ರಪಂಚದ ಮನುಷ್ಯ ಮಾತ್ರ ದಾನೆ ಪ್ರಕೃತಿಲ ಸಹ ಸತೋ ಪ್ರಧಾನ ಆದ್ ಮಲ್ಪೆರ್. ಇತ್ಯಂತ ಪ್ರಕೃತಿಲ ಸಹ ತಮೋ ಪ್ರಧಾನ ಆದುಂಡು. ದವಸ ಧಾನ್ಯಲು ತಿಕ್ಕುನನೇ ಇಜ್ಜಿ. ಎಂಕುಲು ಇಂದು ಅವು ಮಲ್ಪುವ. ದುಂಬುದ ವರ್ಷ ದವಸ ಧಾನ್ಯಲು ಉಪ್ಪುಂಡು ಪಂದ್ ಅಕುಲು ತೆರಿವೆರು. ಆಂಡ ಎಂಚಿನಲ ಉಪ್ಪುಜಿ. ಪ್ರಕೃತಿ ವಿಕೋಪಲೆನ್ ಏರಾಂಡಲ ಎಂಚಿನ ಮಲ್ಪೆರೆ ಸಾಧ್ಯ ಉಪ್ಪುಂಡು. ಭೂಕಂಪ ಆಪುಂಡು, ರೋಗಿಲಾಪೆರ್, ನೆತ್ತೆರ್ದ ಸುದೆಕುಲು ಅರಿಯುಂಡು. ಇಂದು ಅವೇ ಮಹಾಭಾರತ ಲಡಾಯಿಯಾದುಂಡು. ಇತ್ತೆ ಬಾಬಾ ಪನ್ಪೆರ್, ನಿಕುಲು ನಿಕಲ್ನ ಆಸ್ತಿನ ಪಡೆಯೊನ್ಲೆ. ಯಾನ್ ನಿಕುಲು ಜೋಕ್ಲೆಗ್ ಸ್ವರ್ಗದ ಆಸ್ತಿನ ಕೊರ್ರೆ ಬೈದೆ. ಮಾಯ ರಾವಣ ಶಾಪ ಕೊರ್ಪೆ, ನರಕ ಆಸ್ತಿನ ಕೊರ್ಪುಂಡು. ಇಂದು ಸಹ ಪಂಡ ನರಕದ ಆಸ್ತಿನ ಕೊರ್ಪೆ. ಇಂದು ಸಹ ಗೊಬ್ಬು ಮಲ್ತುದುಂಡು. ಡ್ರಾಮದ ಅನುಸಾರ ಯಾನ್ಲ ಸಹ ಶಿವಾಲಯನು ಸ್ಥಾಪನೆ ಮಲ್ಪೆ ಪಂದ್ ಬಾಬಾ ಪನ್ಪೆರ್. ಈ ಭಾರತ ಶಿವಾಲಯ ಆದಿತ್ತುಂಡು, ಇತ್ತೆ ವೇಶ್ಯಾಲಯ ಆದ್ ಬುಡ್ತುಂಡು. ವಿಷಯ ಸಾಗರಡು ಮುರ್ಕುದು ಪೋತುಂಡು. ಇತ್ತೆ ನಿಕುಲು ಜೋಕುಲು ಬಾಬಾ ಎಂಕ್ಲೆನ್ ಶಿವಾಲಯಗ್ ಲೆತೊಂದು ಪೋಪೆರ್ ಪಂದ್ ತೆರಿಯೊಂದರು. ಇತ್ತೆ ಈ ಖುಷಿ ಉಪ್ಪೊಡತೆ. ಎಂಕ್ಲೆಗ್ ಬೇಹದ್ದುದ ಭಗವಂತೆ ಓದೊಂದುಲ್ಲೆರ್.
ಯಾನ್ ನಿಕ್ಲೆನ್ ವಿಶ್ವಗ್ ಮಾಲೀಕಾದ್ ಮಲ್ಪುವೆ ಪಂದ್ ಬಾಬಾ ಪನ್ಪೆರ್. ಭಾರತವಾಸಿಲು ತಮ್ಮ ಧರ್ಮನೇ ತೆರಿಯೊಂದಿಜೆರ್. ಎಂಕ್ಲ ವಂಶ ಅತಿ ಮಸ್ತ್ ಮಲ್ಲವಾದುಂಡು. ಇಂದೆರ್ದ್ ಅನ್ಯ ವಂಶಲು ಬರ್ಪುಂಡು. ಆದಿ ಸನಾತನ ವಾ ಧರ್ಮ ವಾ ವಂಶ ಇತ್ತುಂಡು ಇಂದೆನ್ ತೆರಿಯುಜೆರ್. ಆದಿ ಸನಾತನ ದೇವಿ ದೇವತಾ ಧರ್ಮದ ವಂಶ, ಐರ್ದ್ ಬೊಕ್ಕ ಸೆಕೆಂಡ್ ನಂಬರ್ಡ್ ಚಂದ್ರವಂಶದ ಧರ್ಮ, ಐರ್ದ್ ಬೊಕ್ಕ ಇಸ್ಲಾಮಿ ವಂಶದ ಧರ್ಮ. ಇಡೀ ವೃಕ್ಷದ ರಹಸ್ಯ ಬೇತೆ ಏರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಇತ್ತೆಂತು ತೂಲೆ ಏತ್ ಮಠಕುಲು ಉಂಡು, ಕೊಂಬೆ ರೆಂಬೆಲು ಏತ್ ಉಂಡು. ಇಂದು ವೆರೈಟಿ ಧರ್ಮದ ವೃಕ್ಷ ಆದುಂಡು. ಈ ಪಾತೆರೊನು ಬಾಬನೇ ಬತ್ತುದು ಬುದ್ಧಿಡ್ ಕುಲ್ಲವೆರ್. ಇಂದು ವಿದ್ಯೆಯಾದುಂಡು. ಇಂದೆನ್ ಪ್ರತಿದಿನ ಓದೊಡು. ಭಗವಾನ್ ವಾಚ ಯಾನ್ ನಿಕ್ಲೆನ್ ರಾಜೆರ್ನ ಮಿತ್ತ್ ರಾಜರಾದ್ ಮಲ್ಪುವೆ. ಪತಿತ ರಾಜರಂತೂ ವಿನಾಶಿ ಧನೊನು ದಾನ ಮಲ್ಪುನೆರ್ದಾವರ ಆಪೆರ್. ಯಾನ್ ನಿಕ್ಲೆನ್ ಈ ರೀತಿ ಪಾವನಾದ್ ಮಲ್ಪುವೆ. ಒಯ್ದು ನಿಕುಲು 21 ಜನ್ಮಗಾದ್ ವಿಶ್ವಗ್ ಮಾಲೀಕಾದ್ ಬುಡ್ಪರ್. ಅಲ್ಪ ಅಕಾಲ ಮೃತ್ಯು ಆಪುಜಿ ಪಂಡ ಸಡನ್ ಆದ್ ಸೈಪುನವು ಉಪ್ಪುಜಿ. ತಮ್ಮ ಸಮಯಡು ಶರೀರ ಬುಡುಪೆರ್. ನಿಕುಲು ಜೋಕ್ಲೆಗ್ ಡ್ರಾಮಾದ ರಹಸ್ಯಲ ಬಾಬಾ ತೆರಿಪದೆರ್. ಸಿನಿಮಾ ಡ್ರಾಮಾ ಇಂಚಿನವು ಮಲ್ಪುವೆರ್. ಇಂದೆರ್ದ್ ತೆರಿಪಾವುನವು ಸಹಜ ಆದುಪ್ಪುಂಡು. ಇತ್ತೆದ ಕಾಲೊಡು ಮಸ್ತ್ ಡ್ರಾಮಾ ಇಂಚಿನೆನ್ ಮಸ್ತ್ ಮಲ್ಪುವೆರ್. ಮನುಷ್ಯರೆಗ್ ಮಸ್ತ್ ರುಚಿ ಉಂಡು. ಅವು ಮಾತ ಹದ್ದುದಾದುಂಡು. ಇಂದು ಬೇಹದ್ದುದ ಡ್ರಾಮಾ ಆದುಂಡು. ಈ ಸಮಯಡು ಮಾಯದ ಆಡಂಬರ ಮಸ್ತ್ ಉಂಡು. ಮನುಷ್ಯರು ಇತ್ತೆ ಸ್ವರ್ಗ ಆದ್ ಬುಡ್ತುಂಡು ಪಂದ್ ತೆರಿದೆರ್. ದುಂಬು ಈತ್ ಮಲ್ಲ ಮಹಡಿಲು ಇತ್ತುಂಡು ದಾನೆ, ಏತ್ ಅಪೋಸಿಷನ್ ಆದಿತ್ತುಂಡು. ಭಗವಂತೆ ಸ್ವರ್ಗ ರಚನೆ ಮಲ್ಪುವೆರ್. ಐನೆರ್ದಾವರ ಮಾಯೆಲ ಸಹ ತನ್ನ ಸ್ವರ್ಗನು ತೋಜಿಪಾವುಂಡು. ಇಂದು ಮಾತ ಮಾಯದ ಶೋ ಆದುಂಡು. ಇಂದು ಸಮಾಪ್ತಿ ಆವೊಂದುಂಡು. ಮಾಯೆ ಏತ್ ಮೋನೆನ್ ತಿರ್ಗದ್ ಬುಡ್ಪುಂಡು. ಬಾಬಾ ಬಡವೆರ್ನ ಬಂಧು ಆದುಲ್ಲೆರ್. ಸಾಹುಕಾರೆರೆಗಾದ್ ಸ್ವರ್ಗವಾದುಂಡು. ಬಡವೆರ್ ನರಕಡುಲ್ಲೆರ್. ಇತ್ತೆ ನರಕವಾಸಿನ ಸ್ವರ್ಗವಾಸಿಯಾದ್ ಮಲ್ಪೊಡಾಪುಂಡು. ಬಡವೆರೇ ಆಸ್ತಿನ ಪಡೆಯೊನುವೆರ್. ಸಾಹುಕಾರೆರ್ ಎಂಕುಲು ಸ್ವರ್ಗೊಡು ಉಲ್ಲ ಪಂದ್ ತೆರಿವೆರ್. ಸ್ವರ್ಗ ನರಕ ಮುಲ್ಪನೆ ಉಂಡು. ಈ ಮಾತ ಪಾತೆರೊನು ನಿಕುಲು ತೆರಿಯೊಂದರ್. ಭಾರತ ಏತ್ ಭಿಕಾರಿ ಆದ್ ಬುಡ್ತುಂಡು. ಭಾರತನೇ ಏತ್ ಸಾಹುಕಾರ ಆದಿತ್ತುಂಡು. ಒಂಜೇ ಆದಿ ಸನಾತನ ಧರ್ಮ ಇತ್ತುಂಡು. ಇತ್ತೆಲ ಸಹ ಏತ್ ಪರತ್ ವಸ್ತುನು ನಾಡ್ ಪತ್ತುವೆರ್. ಇಂಚಿನ ವಸ್ತು ಈತ್ ವರ್ಷದ ಪರತ್ ಪಂದ್ ಪನ್ಪೆರ್. ಎಳುಕುಲೆನ್ ನಾಡ್ ಪತ್ತುವೆರ್. ಈತ್ ಲಕ್ಷಾಂತರ ವರ್ಷದ ಪಿರವುದವು ಪಂದ್ ಪನ್ಪೆರ್. ಲಕ್ಷಾಂತರ ವರ್ಷದ ಎಲುಕುಲೆನ್ ಎಂಚ ದೆಪ್ಪೆರೆ ಸಾಧ್ಯ? ಐತ ಬೆಲೆನ್ಲ ಏತೊಂಜಿ ಪನ್ಪೆರ್. ಯಾನ್ ಬ್ರಹ್ಮಡ ಪ್ರವೇಶ ಮಲ್ತ್ ಬರ್ಪೆ ಪಂದ್ ಮಾತೆರ್ನಲ ಸದ್ಗತಿನ ಮಲ್ಪೆ ಪಂದ್ ಬಾಬಾ ತೆರಿಪವೆರ್. ಈ ಬ್ರಹ್ಮ ಸಾಕಾರಿಯಾದುಲ್ಲೆರ್. ಬೇರೆ ಕೂಡ ಸೂಕ್ಷ್ಮತನವಾಸಿ ಪರಿಸ್ಥಾಪೆರ್. ಆರ್ ಅವ್ಯಕ್ತ ಮೇರು ವ್ಯಕ್ತ ಬ್ರಹ್ಮ. ಯಾನ್ ಮಸ್ತ್ ಜನ್ಮದ ಬೊಕ್ಕ ಅಂತಿಮ ಜನ್ಮಡ್ಲ ಅಂತ್ಯೊಡು ಬರ್ಪೆ ಪಂದ್ ಬಾಬಾ ಪನ್ಪೆರ್. ಏರು ನಂಬರ್ 1 ಪಾವನಾದುಪ್ಪೆರ್ ಅಕುಲು ನಂಬರ್ 1 ಪತಿತಾದುಲ್ಲೆರ್. ಯಾನ್ ಬೇರೊಡನೆ ಬರ್ಪೆ. ದೇಪಂಡ ಬೇರೆ ಕೂಡ ನಂಬರ್ 1 ಪಾವನಾವೊಡು. ಬೇರು ಎಂಕ್ಲೆನ್ ಎಂಕುಲು ಮೊಕ್ಲೆನ್ ಮೊಕುಲು ಯಾನ್ ಭಗವಂತೆ ಆದುಲ್ಲೆ ಇಂಚಿನಕುಲಾದುಲ್ಲೆ ಪಂದ್ ಪನ್ಪೆರ್ದಾನೆ. ಯಾನ್ ಮೇರ್ಡ ಪ್ರವೇಶ ಮಲ್ತದು ಮೇರ್ನ ಮೂಲಕ ಮಾತೆನ್ಲ ಸತೋಪ್ರಧಾನ ಮಲ್ಪೆ ಪಂದ್ ಬಾಬಾ ಸಹ ತೆರಿಪವೆರ್. ಈತೆ ಬಾಬಾ ಜೋಕ್ಲೆಗ್ ತೆರಿಪವೆರ್, ನಿಕುಲು ಅಶರೀರಿಯಾದ್ ಬೈದರ್, 5 ಬೊಕ್ಕ 84 ಜನ್ಮನು ದೆತ್ತೊಂದು ಪಾರ್ಟ್ ಮಲ್ತೊಂದುಲ್ಲರ್. ಇತ್ತೆ ವಾಪಸ್ ಪೋಡು, ನಿಕ್ಲೆನ ಆತ್ಮ ಪಂದ್ ತೆರಿದು ದೇಹಾಭಿಮಾನನು ಬುಡ್ಲೆ, ಕೇವಲ ನೆನಪದ ಯಾತ್ರೆಡ್ ಉಪ್ಪೊಡು. ಕುಡ ಒವ್ವೆ ಕಷ್ಟ ಇಜ್ಜಿ. ಏರು ಪವಿತ್ರ ಆದುಪ್ಪೆರು, ಜ್ಞಾನ ಕೇನುವೆರು ಅಕುಲೇ ವಿಶ್ವಗ್ ಮಾಲೀಕ ಆಪೆರು. ಏತ್ ಮಲ್ಲ ಶಾಲೆಯಾದುಂಡು ಓದವನ ಬಾಬಾ ಏತ್ ನಿರಂಕಾರಿಯಾದ್ ಪತಿತ ಪ್ರಪಂಚಡ್ ಪತಿತ ಶರೀರಡ್ ಬರ್ಪೆರು. ಭಕ್ತಿ ಮಾರ್ಗಡು ನಿಕುಲು ಅಕ್ಲೆಗಾದ್ ಏತ್ ಮಲ್ಲ ಬಂಗಾರದ ಮಂದಿರನು ಮಲ್ತದಾರ್. ಈ ಸಮಯಡ್ ಯಾನ್ ನಿಕ್ಲೆನ್ ಸ್ವರ್ಗಗ್ ಮಾಲೀಕಾದ್ ಮಲ್ಪುವೆ, ಐನೆರ್ದವರ ಪತಿತ ಶರೀರಡ್ ಬತ್ತುದು ಕುಲ್ಲುವೆ. ಐರ್ದ್ ಬೊಕ್ಕ ಭಕ್ತಿ ಮಾರ್ಗಡು ನಿಕುಲು ಎನ್ನನ್ ಸೋಮನಾಥ ಮಂದಿರಡು ಕುಲ್ಲವರು, ಬಂಗಾರು ವಜ್ರದ ಮಂದಿರಡು ಮಲ್ಪರು. ದೇಪಂಡ ನಿಕ್ಲೆಗ್ ಗೊತ್ತುಂಡು ಎನ್ನನ್ ಎಂಕ್ಲೆನ್ ಸ್ವರ್ಗಗ್ ಮಾಲೀಕಾದ್ ಮಲ್ತುದೆರ್, ಐನೆರ್ದವರ ಸೇವೆ ಮಲ್ಪರು. ಈ ಮಾತ ರಹಸ್ಯನ್ ತೆರಿಪಾವೊಡಾಪುಂಡು. ಭಕ್ತಿ ಸುರುಕು ಅವ್ಯಭಿಚಾರಿ ಐರ್ದ್ ಬೊಕ್ಕ ಅವ್ಯಭಿಚಾರಿಯಾದ್ ಬುಡ್ಪುಂಡು. ಇತ್ತೆದ ಕಾಲದ ಮನುಷ್ಯರೆಗ್ಲ ಪೂಜೆ ಮಲ್ಪುವೆರ್. ಗಂಗಾ ನದಿತ ತೀರೊಡು ಪೋದು ಪಂಡ ಗಂಗಾ ಸುದೆತ ಕೈತಲ್ ಪೋದು ಶಿವೋಹಂ ಪಂದ್ ಪಂಡ್ದ್ ಕುಲ್ಲುದು ಬುಡ್ಪೆರ್. ಮಾತೆಯರು ಪೋದು ಪೇರ್ನ್ ಅಭಿಷೇಕ ಮಲ್ಪೆರ್, ಪೂಜೆ ಮಲ್ಪೆರ್. ಇದಾದಲ ಸ್ವಯಂ ಸಹ ಮಲ್ತುದೆರ್. ನಂಬರ್ 1 ಪೂಜಾರಿ ಆದುಲ್ಲರತ್ತೆ, ಅದ್ಭುತವಾದುಂಡತ್ತೆ. ಇಂದು ಅದ್ಭುತ ಪ್ರಪಂಚವಾದುಂಡು ಪಂದ್ ಬಾಬಾ ಪನ್ಪೆರ್. ಎಂಚ ಸ್ವರ್ಗ ಆಪುಂಡು, ಎಂಚ ನರಕ ಆಪುಂಡು ಮಾತ ರಹಸ್ಯನು ಜೋಕ್ಲೆಗ್ ತೆರಿಪಾವೊಡಾಪುಂಡು. ಈ ಜ್ಞಾನ ಅಂತೂ ಶಾಸ್ತ್ರಡ್ ಉಪ್ಪುಜಿ, ಅವು ತರ್ಕಶಾಸ್ತ್ರ. ಇಂದು ಆಧ್ಯಾತ್ಮಿಕ ಜ್ಞಾನವಾದುಂಡು. ಓ ಆತ್ಮಿಕ ಬಾಬಾ ಪಂಡ ನಿಕುಲು ಬ್ರಾಹ್ಮಣ ಜೋಕುಲ್ನ ವಿನಃ ಬೇತೆ ಏರ್ಲ ಕೊರ ಸಾಧ್ಯ ಇಜ್ಜಿ. ನಿಕುಲು ಬ್ರಾಹ್ಮಣರೆಗ್ ವಿನಃ ಆತ್ಮಿಕ ಜ್ಞಾನ ಬೇತೆ ಏರೆಗ್ಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಓಡೆ ಮುಟ್ಟ ಬ್ರಾಹ್ಮಣ ಆಪುಜರೋ ಅಡೆ ಮುಟ್ಟಗಲ ದೇವತೆಯರ ಸಾಧ್ಯ ಇಜ್ಜಿ. ಭಗವಂತ ಎಂಕ್ಲೆಗ್ ಓದವಿರು ಶ್ರೀಕೃಷ್ಣ ಎತ್ತು ಪಂದ್ ನಿಕುಲು ಜೋಕ್ಲೆಗ್ ಮಸ್ತ್ ಖುಷಿ ಇಪ್ಪೊಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಮಾಯೆದ ಮಲ್ಲ ಶೋ ಆದುಂಡು. ಇಂದೆರ್ದು ತಮ್ಮ ಮೋನೆನು ತಿರುಗವಡು. ನಿಕುಲು ಅತಂಡ ಎಂಕುಲು ಪುರುಷೋತ್ತಮ ಆದುಲ್ಲ, ಭಗವಂತ ಎಂಕ್ಲೆನ್ ಓದೊಂದುಲ್ಲೆರ್ ಪನ್ಪುನ ಇಂದುವೆ ಖುಷಿಟು ರೋಮಾಂಚನ ಆವೊಡು. ರಡ್ಡ್ ವಿಶ್ವದ ರಾಜ್ಯ ಭಾಗ್ಯನು ಪಡೆಯರೆ ಕೇವಲ ಪವಿತ್ರ ಆವೊಡು. ಎಂಚ ಬಾಬಾ ನಿರಂಕಾರಿಯಾದ ಪತಿತ ಪ್ರಪಂಚ ಪತಿತ ಶರೀರಡ್ ಬರ್ಪೆರು, ಅವೇ ರೀತಿ ಬಾಬನ ಸಮಾನ ನಿರಂಕಾರಿಯಾದ ಸೇವೆ ಮಲ್ಪೊಡು.
ವರದಾನ. ಒರಿಯನ ಜೊತೆ ಸರ್ವ ಸಂಬಂಧ ನಿಭಾಯಿಸವನಂಚಿನ ಸರ್ವೆರ್ನ ದೂರು ಮುಕ್ತ ಸಂಪೂರ್ಣ ಪರಿಸ್ತ ಭವ. ಎಂಚ ಒವ್ವೆ ವಸ್ತು ಮಲ್ಪೊಡಾಪುಂಡು, ಏಪ ಅವು ತಯಾರಾಪುಂಡು ಅವು ಮಾತೆರ್ದಲ ದೂರ ಆದ್ ಬುಡ್ಪುಂಡು. ಇಂಚ ಏತು ಸಂಪನ್ನ ಸ್ಟೇಜ್ದ ಕೈತಲ್ ಬರೊಂದು ಪೋಪುಂಡು ಆತ್ ಸರ್ವೆರೆರ್ದ್ ದೂರ ಆವೊಂದು ಪೋಪುಂಡು. ಏಪ ಮಾತ ಬಂಧನೊರ್ದು ವೃತ್ತಿ ಮೂಲಕ ದೂರ ಆಪುನ ಪಂಡ ಏರಡಲ ಆಕರ್ಷಣೆ ಆಪುಜಿ, ಅಪಗ ಸಂಪೂರ್ಣ ಪರಿಸ್ಥಿತಿಯಾದುಪ್ಪುವರು. ಒರಿಯನ ಜೊತೆ ಸರ್ವ ಸಂಬಂಧ ನಿಭಾವನೆ ಮಲ್ಪರು ಇಂದುವೆ ಸ್ಥಿತಿಯಾದುಂಡು. ಇಂದೆರ್ದೆ ಅಂತಿಮ ಪರಿಸ್ಥಿತಿ ಜೀವನದ ಗುರಿ ಕೈತಲ ಅನುಭವ ಆಪುಂಡು. ಬುದ್ಧಿನ ತಿರ್ಗವನವು ಉಂತುದು ಬುಡ್ಪುಂಡು. ಸ್ಲೋಗನ್. ಸ್ನೇಹ ಇಂಚಿನ ಒಂಜಿ ಅಯಸ್ಕಾಂತವಾದುಂಡು, ಒವು ನಿಂದನೆ ಮಲ್ಪುನಕ್ಲೆನ್ಲ ಸಹ ಕೈತಲ್ ದೆತೊಂದು ಬರ್ಪುಂಡು. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಸ್ ಕೊರ್ಪುನ ಸೇವೆನ್ ಮಲ್ಪುಲೆ. ಮನಸ ಸೇವೆಗಾದ್ ಮನಸ್ಸು ಬುದ್ಧಿ ವ್ಯರ್ಥ ಯೋಚನೆ ಮಲ್ಪುನೆರ್ದವರ ಮುಕ್ತ ಆವೊಡು. ಮನ್ಮನಾಭವದ ಮಂತ್ರದ ಸಹಜ ಸ್ವರೂಪ ಆವೊಡು. ವಾ ಶ್ರೇಷ್ಠ ಆತ್ಮದ ಶ್ರೇಷ್ಠ ಮನಸ್ಸು ಅರ್ಥಾತ್ ಸಂಕಲ್ಪ ಶಕ್ತಿಶಾಲಿಯಾದುಂಡು. ಶುಭ ಭಾವನೆ ಶುಭ ಕಾಮನೆ ಇತ್ತಿನಕುಲಾದುಲ್ಲೆರ್. ಅಕುಲು ಮನಸ ಮೂಲಕ ಶಕ್ತಿದ ದಾನ ಕೊರ್ರೆ ಸಾಧ್ಯ. ಅಚ್ಚ, ಓಂ ಶಾಂತಿ.